ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಂಡಿಯನ್ ನೇವಿಯಲ್ಲಿ ಹೊಸ ನೇಮಕಾತಿ ಬಿಡುಗಡೆ ಮಾಡಿದ್ದಾರೆ. Indian Navy MR Agniveer ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ 10ನೇ ತರಗತಿ ಪಾಸಾದರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಅಗ್ನಿವೀರ ಹುದ್ದೆಗಳಾಗಿವೆ. ತಮಗೆ ಈ ವಿಡಿಯೋದಲ್ಲಿ ಏಜ್ ಲಿಮಿಟು, ಎಕ್ಸಾಮು, ಸ್ಯಾಲ್ರಿ, ಪುರುಷ ಮತ್ತು ಅಥವಾ ಮಹಿಳೆ ಅಪ್ಲೈ ಮಾಡಬೇಕು, ಹೇಗೆ ಅರ್ಜಿ ಸಲ್ಲಿಸಬೇಕು, ಲಾಸ್ಟ್ ಡೇಟ್ ಯಾವಾಗಿದೆ, ಆಮೇಲೆ ಯಾವಾಗ ಓಪನ್ ಆಗಿದೆ, ಏನಿದೆ ಅಂತ ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಅವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಅಂದರೆ ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆತಿದೆ. ಓಕೆ ಫ್ರೆಂಡ್ಸ್, ಇವಾಗ ಇಂಡಿಯನ್ ನೇವಿದ MR ಬಗ್ಗೆ ಹುದ್ದೆಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಇಂಡಿಯನ್ ನೇವಿದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಹುದ್ದೆಗಳ ನಾನು ಇಂಡಿಯನ್ ನೇವಿದು ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ SSR ಬಗ್ಗೆ. ಇದು ಇಂಡಿಯನ್ ನೇವಿದ MR ಹುದ್ದೆಗಳಾಗಿವೆ. ಇಲ್ಲಿ ಇಂಡಿಯನ್ ಅಗ್ನಿವೀರ ಅಂತ ಕೊಟ್ಟಿದ್ದಾರೆ, SSR ಕೊಟ್ಟಲ್ಲಿ ಅಗ್ನಿವೀರ MR ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಓಕೆನಾ, ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲ ಮೇನ್ ಇನ್ಫಾರ್ಮೇಷನ್ ಬೇಕಾದ್ರೆ ಇಲ್ಲಿ ಅವರು PDF ಕೊಟ್ಟಿದ್ದಾರೆ. ಇಲ್ಲಿ ಇದು ಸುಮಾರು 2 ಪೇಜ್ PDF ಇದೆ. Indian Navy invite online application from unmarried male and female. ಈ ಹುದ್ದೆಗೆ ಪುರುಷ ಮತ್ತು ಮಹಿಳೆಯರು ಇಬ್ಬರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. Computer ready, credible choice and future ready ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ SLC pass ಆಗಿರಬೇಕು. ಇಲ್ಲಿ ನೋಡಿ, ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. Online application invite from unmarried male and female, ಪುರುಷ ಮತ್ತು ಮಹಿಳೆಯರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಎಜುಕೇಷನ್ ಬೇಕಾದ್ರೆ ಇಲ್ಲಿ candidate have passed matriculation examination, 10ನೇ ತರಗತಿ ಪಾಸ್ ಆಗಿರಬೇಕು. ಜೊತೆಗೆ 50% ಪರ್ಸೆಂಟೇಜ್ ಅಂತ ಕೊಟ್ಟಿದ್ದಾರೆ. ಬೋರ್ಡ್ ಆಫ್ ಸ್ಕೂಲ್ ಎಜುಕೇಷನ್ ಕಡೆಯಿಂದ ಪಾಸ್ ಆಗಿರಬೇಕು, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಏಜ್ ಕೊಟ್ಟಿದ್ದಾರೆ. ಏಜ್ ಯಾವ ರೀತಿ ಇರಬೇಕಾದ್ರೆ ಅಗ್ನಿವೀರ ಹುದ್ದೆಗಳಿಗೆ ಬ್ಯಾಚ್ 2008ರಲ್ಲಿ 2/2025 ಕೊಟ್ಟಿದ್ದಾರೆ. ಅಂದರೆ 1 ಸೆಪ್ಟೆಂಬರ್ 2004ರಿಂದ 29 ಫೆಬ್ರವರಿ 2000 ಒಳಗೆ ಹುಟ್ಟಿರ್ತಕ್ಕಂಥ ಹುದ್ದೆಗೆ ಅಗ್ನಿವೀರ ಹುದ್ದೆಗಳಿಗೆ ಇದಕ್ಕೆ ಪುರುಷ ಮತ್ತು ಮಹಿಳೆಯರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅದೇ ರೀತಿ ಅಗ್ನಿವೀರ 1/2026 ಬ್ಯಾಚಿಗೆ 1 ಫೆಬ್ರವರಿ 2025ರಿಂದ 31 ಜುಲೈ 2008 ಒಳಗೆ ಹುಟ್ಟಿರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಅಗ್ನಿವೀರ ಬ್ಯಾಚ್ 2008 ಕೊಟ್ಟಿದ್ದಾರೆ. ಇಲ್ಲಿ 1 ಜುಲೈ 2005ರಿಂದ 31 ಡಿಸೆಂಬರ್ 2008 ಒಳಗೆ ಹುಟ್ಟಿರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಮೆಟ್ರಿಕ್ ಸ್ಟೇಟಸ್ ಕೊಟ್ಟಿದ್ದಾರೆ. ಅನ್ಮ್ಯಾರಿಡ್ ಕ್ಯಾಂಡಿಡೇಟ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಡ್ಯೂರೇಷನ್ ಕೊಟ್ಟಿದ್ದಾರೆ. ಲೆವೆಲ್ 30 ಅಂತ ಕೊಟ್ಟಿದ್ದಾರೆ. ಪೇ ಅಲೌನ್ಸ್ ಕೊಟ್ಟಿದ್ದಾರೆ. ಸೇವಾನಿಧಿಗೆ ಎಷ್ಟೆಷ್ಟು ಇವ್ರಿಗೆ ಸ್ಯಾಲ್ರಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ವರ್ಷ 30,000 ರೂಪಾಯಿ ಇರ್ತದೆ. ಎರಡನೇ ವರ್ಷ 33,000, ಮೂರನೇ ವರ್ಷ 36,500, ನಾಲ್ಕನೇ ವರ್ಷ 40,000 ರೂಪಾಯಿ ಇರುತ್ತೆ. ಟೋಟ್ಲಾಗಿ 5.2 ಲ್ಯಾಕ್ ಅಂತ ಕೊಟ್ಟಿದ್ದಾರೆ. ಲೈಫ್ ಇನ್ಸೂರೆನ್ಸ್ ಬರುತ್ತೆ, ಡೆತ್ ಇರುತ್ತೆ, ಆಮೇಲೆ ಡಿಸೇಬಲ್ ಕೊಟ್ಟಿದ್ದಾರೆ. ಇಲ್ಲಿ ಇದು ಲಿಂಕ್ ಆಗಿದೆ, ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ನೇವಲ್ ಪೆನ್ಷನ್ಸ್ ಕೊಟ್ಟಿದ್ದಾರೆ. Release at the own risk request ಕೊಟ್ಟಿದ್ದಾರೆ. ಎಕ್ಸ್ ಸರ್ವಿಸ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಈ ಸೈಡ್ ಬಂದರೆ ರಿಕ್ರೂಟ್ಮೆಂಟ್ ಕೊಟ್ಟಿದ್ದಾರೆ. ಸ್ಟೇಜ್ 1ದಲ್ಲಿ INET 2025 ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಓಪನ್ ಆಗೋ ಡೇಟ್ ಕೊಟ್ಟಿದ್ದಾರೆ 29 ಮಾರ್ಚ್ 2025ರಿಂದ 10 ಏಪ್ರಿಲ್ 2025 ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತೆ. ಇನ್ನು ತಿದ್ದುಪಡಿ ಮಾಡ್ಕೋಬೇಕಾದ್ರೆ 14, 16 ಏಪ್ರಿಲ್ 2025 ಆಗಿದೆ. ಫಸ್ಟ್ ಸ್ಟೇಜ್ ಡೇಟ್ ಬಂದ್ಬಿಟ್ಟು ಮೇ 2025 ಆಗಿದೆ. ರಿಸಲ್ಟ್ ಬಂದ್ಬಿಟ್ಟು ಮೇ 25 ಅವತ್ತಿದೆ. ಇನ್ನು ಸೆಕೆಂಡ್ ಸ್ಟೇಜ್ ಅಗ್ನಿವೀರ 2025 ಕೊಟ್ಟಿದ್ದಾರೆ. ಇಲ್ಲಿ short list issue and call up letter ಬಂದ್ಬಿಟ್ಟು ಜೂನ್ 20 2025 ಆಗಿದೆ. ಸ್ಟೇಜ್ ಆಫ್ ಅಗ್ನಿವೀರ 2025 ಜುಲೈ 25 ಆಗಿದೆ. ಇಂಡಕ್ಷನ್ ಚಿಲ್ಕ ಅಗ್ನಿವೀರ 2000 ಸೆಪ್ಟೆಂಬರ್ 2025 ಆಗಿದೆ. ಸ್ಟೇಜ್ 3 ಬಂದ್ಬಿಟ್ಟು 2026 ಕೊಡ್ತಾರೆ. ಇದು ಅಕ್ಟೋಬರ್ 2025, ಆಮೇಲೆ ನವಂಬರ್ ಡಿಸೆಂಬರ್ 2025, ಆಮೇಲೆ ಫೆಬ್ರವರಿ 2026. ಈ ರೀತಿ ಸ್ಟೇಜಿಗೆ ಕೊಟ್ಟಿರ್ತಾರೆ. ನಿಮ್ಗೆ ಯಾವ ಸ್ಟೇಜಿಗೆ ಹಾಕಿರ್ತಾರೆ, ಯಾವುದಕ್ಕೆ ಅಪ್ಲೈ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಗಲೇ ತೋರಿಸಿರುತ್ತೆ, ಡಿಪೆಂಡ್ ಆಗಿ ಬೇರೆ ಬೇರೆ ಇರ್ತದೆ. ಆಮೇಲೆ ಇಲ್ಲಿ ಒಂದು ನಿಮಿಷ, ಸ್ಟೇಜ್ 2ದಲ್ಲಿ ಅಗ್ನಿವೀರ 2026 ಕೊಟ್ಟಿದ್ದಾರೆ. ಇದು ಮಾರ್ಚ್ 2026. ನೆಕ್ಸ್ಟ್ ಮುಂದಿನ ವರ್ಷ ಇರ್ತಕ್ಕಂಥ ಒಂದು ಮಾಹಿತಿ, ಯಾವ್ಯಾವ ಸೆಲೆಕ್ಷನ್ ಆಗುತ್ತೆ ಏನು ಮಾಹಿತಿ ಕೊಟ್ಟಿದ್ದಾರೆ ಅದನ್ನು. ಇನ್ನು ಇಲ್ಲಿ ಸ್ಟೇಜ್ ಇನ್ ಇಂಡಿಯನ್ ನೇವಿ ಅಂತ ಕೊಟ್ಟಿದ್ದಾರೆ. ಇಂಡಿಯನ್ ನೇವಿ ಎಂಟ್ರೆನ್ಸ್ ಟೆಸ್ಟ್ ಇರ್ತದೆ. ಇಲ್ಲಿ ಎಕ್ಸಾಮ್ ಫೀಸ್ ಕೊಟ್ಟಿದ್ದಾರೆ, 550 ರೂಪಾಯಿ ಇರ್ತದೆ, ಪ್ಲಸ್ 18% GST ಅಂತ ಕೊಟ್ಟಿದ್ದಾರೆ. ಫೀಸು 550 ರೂಪಾಯಿ ತಾವು ಪೇ ಮಾಡಬೇಕಾಗತ್ತೆ. ಇಲ್ಲಿ ಸ್ಟೇಜು ಮತ್ತು ಶಾರ್ಟ್ ಲಿಸ್ಟ್ ಕೊಟ್ಟಿದ್ದಾರೆ ಈ ಪಟದಲ್ಲಿ. ಇನ್ನು ಸೆಕೆಂಡ್ ಬಂದ್ಬಿಟ್ಟು ಫಿಸಿಕಲ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಫಿಸಿಕಲ್ PET ಯಾವ ರೀತಿ ಇರುತ್ತೆ ಅಂದರೆ ಪುರುಷರಿಗೆ 1.6 ಕಿಲೋಮೀಟರ್ ರನ್ನಿಂಗು 6 ನಿಮಿಷ 30 ಸೆಕೆಂಡ್ ಇರುತ್ತೆ. ಅದೇ ರೀತಿ ಮಹಿಳೆಯರಿಗೆ 8 ನಿಮಿಷ ಇರುತ್ತದೆ. ಇನ್ನು ಸ್ಕ್ವಾಟ್ಸ್ ಬಂದ್ಬಿಟ್ಟು 20 ಪುರುಷರಿಗೆ, 15 ಮಹಿಳೆಯರಿಗೆ, ಪುಷಪ್ 15 ಪುರುಷರಿಗೆ, 10 ಮಹಿಳೆಯರಿಗೆ, ಬೆಂಕಿ ಬಂತು 15 ಪುರುಷರಿಗೆ, 10 ಮಹಿಳೆಯರಿಗೆ ಇರುತ್ತೆ. ರಿಟರ್ನ್ ಎಕ್ಸಾಮ್ ಇರ್ತದೆ, 50 ಕ್ವಶನ್ಸ್ ಇರ್ತವೆ, 1 ಮಾರ್ಕ್ ಅಂತ. ಇಂಗ್ಲೀಷ್, ಹಿಂದಿ ಎರಡೇ ಲ್ಯಾಂಗ್ವೇಜ್ ಇರುತ್ತೆ, ಕನ್ನಡ ಇರೋದಿಲ್ಲ ಇಲ್ಲಿ. ಇದೇ ರೀತಿ ನೋಡ್ಕೊತ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಕರೆಕ್ಟಾಗಿ ಒಂದ್ಸಾರಿ PDF ಓದ್ಕೊಂಡೆ ಆಮೇಲೆ ಅಪ್ಲೈ ಮಾಡಿ. ಇಲ್ಲಿ how to apply ಅಂತ ಕೊಟ್ಟಿದ್ದಾರೆ, ಯಾವ ರೀತಿ ರಿಜಿಸ್ಟರ್ ಮಾಡ್ಕೋಬೇಕು ಹೇಗೆ ಅಂತ ಎಲ್ಲ ಕೊಟ್ಟಿದ್ದಾರೆ. ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಲಾಸ್ಟ್ ಡೇಟ್ ಕೂಡ ಕೊಟ್ಟಿದ್ದಾರೆ 10 ಏಪ್ರಿಲ್ 2025 ಅಂತ. ಅಟ್ರಾಗೆ ಇವತ್ತು ವಿಡಿಯೋ ಮಾಡ್ತಾರೆ 2ನೇ ತಾರೀಕು, ಇನ್ನು ಕೇವಲ 8 ದಿವಸ ಮಾತ್ರ ಅವಕಾಶ ಇದೆ. ಅಷ್ಟಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಕೂಡ ಮಾಹಿತಿ ಕೊಟ್ಟಿದ್ದಾರೆ ಇಂಡಿಯನ್ ನೇವಿ ಅಂತ. ಅಗ್ನಿವೀರ MRSR ಕೊಟ್ಟಿದ್ದಾರೆ. ಸ್ಯಾಲ್ರಿ 14ರಿಂದ 69 ರೂಪಾಯಿ ಸ್ಯಾಲ್ರಿ ಇರುತ್ತೆ. ಇದಕ್ಕೆ ಎಲಿಜಿಬಲ್ ಇರ್ಬೇಕಾದ್ರೆ MR ಹುದ್ದೆಗಳಿಗೆ 10ನೇ ತರಗತಿ ಪಾಸ್ ಆಗಿರಬೇಕು. ಇನ್ನು ಅಗ್ನಿವೀರ SSR ಹುದ್ದೆಗಳಿಗೆ 12ನೇ ತರಗತಿ PUC pass ಆಗಿರಬೇಕು. ಕೇವಲ PUC ಹೇಳಿದಿಲ್ಲ, PUC science pass ಆಗಿರ್ಬೇಕಂತ ಅವರು. ಇಲ್ಲಿ ಏಜ್ ಲಿಮಿಟು ಆಗಲೇ ಇದೇ ರೀತಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ, ಎಷ್ಟಿದೆ ಅಂತ. ವಯೋಮಿತಿ ಕೂಡ ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ಫೀಸ್ ಕೊಟ್ಟಿದ್ದಾರೆ, selection procedure, short list, written exam, physical test, document verification, medical exam, ಈ ರೀತಿ ಪ್ರೊಸೆಸ್ ಇರುತ್ತೆ. ಡೇಟ್ ನೋಡ್ಬೇಕಾದ್ರೆ ಆಗಲೇ ಇರುತ್ತೆ 29/3/2025ರಿಂದ 10 ಏಪ್ರಿಲ್ 2025 ಲಾಸ್ಟ್ ಡೇಟ್ ಆಗಿದೆ. ಕರೆಕ್ಷನ್ ಮಾಡ್ಕೋಬೇಕಾದ್ರೆ 14ರಿಂದ 16 ಏಪ್ರಿಲ್ 2025. ಅಷ್ಟರೊಳಗೆ ತಾವು ಏನಾದ್ರು ತಿದ್ದುಪಡಿ ಮಾಡ್ಕೋಬೋದು ಬದಲಾವಣೆ ಆಗಿದ್ದರೆ. ಈ ರೀತಿ ಡೇಟ್ ಕೊಟ್ಟಿದೆ, ಎಲ್ಲ ಒಂದು ಡೇಟ್ ನೋಡ್ಕೊಂಡು ಆಮೇಲೆ ತಾವು ಅರ್ಜಿಯನ್ನು ಈ ವೆಬ್ಸೈಟ್ ಮೂಲಕ ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬೇಕಾಯ್ತು. ಇಲ್ಲಿ ಅಗ್ನಿವೀರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಈ ರೀತಿ ಫಾರ್ಮ್ ಓಪನ್ ಆಗುತ್ತೆ. ವೇಟ್ ಮಾಡಿ.
ಈ ರೀತಿ ಒಂದು ಓಪನ್ ಆಗುತ್ತೆ, ಲೋಡ್ ಆಗ್ತಾಯಿದೆ. ಅಪ್ಲೈ ಮಾಡೋಕ್ಕೆ ಮುಂಚೆ ಇಲ್ಲಿ ರಿಜಿಸ್ಟರ್ ಅಂತ ಕಾಣ್ತಾ ಇದೆ. ತಾವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಅಥವಾ ನೀವು ಆಲ್ರೆಡಿ ಇವಾಗ ರಿಜಿಸ್ಟರ್ ಆಗಿದ್ದರೆ ನೇರವಾಗಿ ನಿಮ್ಮ ಇಮೇಲ್ ID, password ಹಾಕೊಂಡು ಲಾಗಿನ್ ಮಾಡಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಅಗ್ನಿವೀರ SSR ಕೊಟ್ಟಿದ್ದಾರೆ. ಅಗ್ನಿವೀರ SR Hindi, ಇದು ಇಂಗ್ಲೀಷ್ ಹಿಂದಿ ಎರಡು PDF ಕೊಟ್ಟಿದ್ದಾರೆ. MR, ಇದು MR ಇದೆ, ಮೇಲೆ SSR ಇದೆ. ಇಲ್ಲಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅದೇನು ಈಜಿ ಇದೆ, ಜಾಸ್ತಿ ತುಂಬ ಇಲ್ಲ. ನಿಮ್ಮ ಇಮೇಲ್ ID, phone number ಹಾಕಬೇಕಾಗತ್ತೆ, ಹಾಕಿ ರಿಜಿಸ್ಟರ್ ಮಾಡ್ಕೋಬೋದು. ಈ ರೀತಿ ರಿಜಿಸ್ಟರ್ ಫಾರ್ಮ್ ಓಪನ್ ಆಗುತ್ತೆ. ನಿಮ್ಮ ಇಮೇಲ್ ಹಾಕಿ, ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕಾಗತ್ತೆ. ನಿಮ್ಮ ನೇಮು, ನ್ಯಾಷನಾಲಿಟಿ ಇಂಡಿಯನ್ ಹಾಕಿ, ಇಲ್ಲಿ ಕ್ಯಾಪ್ಚಾ ಹಾಕಿ ರಿಜಿಸ್ಟರ್ ಅಂತ ಕೊಟ್ಟರೆ ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆದಮೇಲೆ ಮತ್ತೆ ತಿರ್ಗಿ ಬಂದು ಲಾಗಿನ್ ಅಂತ ಆಪ್ಷನ್ ಕಾಣ್ತದಿಲ್ಲ, ಅಲ್ಲಿ ಹೋಗಿ ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಅಂದರೆ ನಿಮ್ಮ ಯೂಸರ್ ID email ಆಗಿರುತ್ತೆ. ಆಮೇಲೆ ನೀವು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ತಾ ಪಾಸ್ವರ್ಡ್ ಆಗಿರುತ್ತೆ. ಆ ಪಾಸ್ವರ್ಡ್ ಇಮೇಲ್ ID ಹಾಕಿ ಅಲ್ಲಿಂದ ಲಾಗಿನ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನಮ್ಮ ಹತ್ರ ಯಾವುದೇ ರೀತಿ ಅರ್ಜಿ ಸಲ್ಲಿಸೋದಿಲ್ಲ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಗ ಡೇಟ್ ಮುಗುತ್ತಾ ಬಂದಿದೆ ಇವಾಗ ನೋಡ್ಕೊಂಡು ಅರ್ಜಿಯನ್ನು ತಾವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸು. ಇಲ್ಲಿ ಇಮೇಲ್ ಹಾಕಿ, ಪಾಸ್ವರ್ಡ್ ಹಾಕಿ, ಲಾಗಿನ್ ಕ್ಯಾಪ್ಚಾ ಕೊಟ್ಟು ಲಾಗಿನ್ ಹಾಕಿದರೆ ಆ ಲಾಗಿನ್ ಆಗುತ್ತೆ. ಅಲ್ಲಿಂದ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ನೋಡ್ಕೊಂತ ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸುವ. ಇಲ್ಲಿ ಅಗ್ನಿವೀರ್ MR ಅಂತ ಕೊಟ್ಟಿದ್ದಾರೆ, ಈ ಕಡೆ SR ಕೊಟ್ಟಿದ್ದಾರೆ. ಎರಡೂ ಒಂದೇ ಪೋರ್ಟಲ್ಲಿ ಅರ್ಜಿ ಸಲ್ಲಿಸ್ಬೋದು. ನೀವು PUC science ಆಗಿದ್ದರೆ SSR ಹಾಕಿ, 10th ಅಷ್ಟು ಹಾಕಿದರೆ MR ಹಾಕಿ ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಇಂಡಿಯನ್ ನೇವಿ ಬಗ್ಗೆ ಇರ್ತಕ್ಕಂಥ MR ಹುದ್ದೆಗಳ ಬಗ್ಗೆ ಸಣ್ಣ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.